ಕಂಪ್ಲೀಟ್.
ಮನೋರಂಜನೆ ಆ್ಯಂಡ್ ನಿಮ್ಮ ಫ್ಯಾಮಿಲಿ is very important.
ಹಾಂ, Okay. ನಿಮ್ಗೆ ಯಾವ ಸಾಂಗ್ ಇಷ್ಟ ಸರ್ ಈಗ ರಿಲೀಸ್ ಆಗಿರೋ ತುಂಬ ಇಷ್ಟ?
ನನಗೆಲ್ಲ ಇಷ್ಟ ಇವರೇ.
ಒಂದು ಯಾವ್ದು ಹೇಳಿ ಸರ್.
ನನಗೆ ಆ ಚಿತ್ರ ಮೇಡಮ್ ಇದೆಯಲ್ಲ ಸಾಂಗ್, ನನಗೆ ಅದು ತುಂಬ ಇಷ್ಟ.
ಆಯ್ ಸಕ್ಕತ್ತಾಗಿದೆ ಸರ್ ಅದಂತೂ, ಕೇಳೋಣ ಸರ್. ಅದು ನದೀಮ್ ದೀಮ್ತನ ಅದ್ರದ್ದು ಬೆನ್ನಲ್ಲಿ ಈಗ ಇದು ಕೊಟ್ಟು ಅವ್ರ ವಾಯ್ಸ್ ನಿಮ್ಗೆ ಏನು ಹೇಳಿ ಅವ್ರ ಬಗ್ಗೆ ಹೇಳಿ ಸರ್, ಅವ್ರ ಹಾಡಿನ ಬಗ್ಗೆ ಹೇಳಿ ಸರ್ ದಯವಿಟ್ಟು ಪ್ಲೀಸ್.
ಆ ಇದು ಹೌದು ಹೌದು. ಈಗ ನೋಡಿ, ಅವ್ರ ಸಾಂಗ್ಗಳೆಲ್ಲ ಕೇಳ್ಕೊಂಡು ಬೆಳೆದಿರೋರಲ್ವ ನಾವು, ನೈಂಟೀಸಿಂದ ಕೇಳ್ತಾ ಇದ್ದೀವಿ ಅವ್ರ ಸಾಂಗು.
ಹಾಂ ಹೌದು.
ಸೊ ಈಗ ಆ ಸಾಂಗ್ ನೀವು ಸಿನಿಮಾದಲ್ಲಿ ಆ ಸಾಂಗ್ ನೋಡಿದಾಗ ತುಂಬಾ ಇಂಪ್ಯಾಕ್ಟ್ ಆಗ್ಬಿಡುತ್ತೆ ನಿಮಗೆ.
ಹ್ಞೂ
ನನಗೆ ಆ ಸಾಂಗ್ ಭಾಳ ಇಷ್ಟ. ದ್ವಾಪರನೂ ಇಷ್ಟ, ಎಲ್ಲ ಎಲ್ಲ ನಮ್ಮ ಸಾಂಗೇ.
ಹಾಂ
ಐದರಿಂದ ಆರು ಸಾಂಗು ನನ್ನ ಪಿಕ್ಚರ್ದೇ ಎಲ್ಲನೂ ಇಷ್ಟನೇ.
ಓಕೆ.
ಬಟ್ ಪರ್ಸ್ನಲ್ ಚಾಯ್ಸ್ ಅಂತ ಇರುತ್ತೆ, ಗಣೇಶಂದು ಒಂದು ಚಾಯ್ಸ್ ಇರುತ್ತೆ, ಗೋಲ್ಡನ್ ಸ್ಟಾರ್ ಅಲ್ಲ, ಗಣೇಶಂದು ಒಂದು ಚಾಯ್ಸ್ ಇರುತ್ತಲ್ಲ, ಅದು ನನ್ನ ಚಿತ್ರಮ್ಮನ ಸಾಂಗ್, ಕೆ ಎಸ್ ಚಿತ್ರ ಅವ್ರ ಸಾಂಗ್.
ಹಾಂ, ಯಾರೋ ನನಗೆ ಈ ಕಮೆಂಟ್ಗಳನ್ನು ಓದೋ ಒಂದು ಆಸೆ ಸರ್.
ಹ್ಞೂ
ಈಗ ನಿಮ್ಮ ಹಾಡುಗಳದೆಲ್ಲ ಯೂಟ್ಯೂಬ್ ಓಪನ್ ಮಾಡಿ ನೋಡ್ತಾ ಇದ್ದೇವೆ ನಾನು ಇಂಟರ್ವ್ಯೂ ಬರೋ ಮುಂಚೆ. ಮತ್ತೆ ಇದೊಂಥರ ಈ ಮುಂಗಾರು ಮಳೆ ಲೆವೆಲ್ಗೆ ಬರುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಆಲ್ the best sir ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಏನು ಹೇಳ್ತೀರಾ ಸರ್? ಎಗೇನ್ ಅದೇ ಥರ ಮ್ಯಾಜಿಕ್ ಮಾಡುತ್ತೆ ಕೃಷ್ಣಂ ಪ್ರಣಯ ಸಖಿ ಅನ್ನೋ ಥರ?
ಅವ್ರ ಬಾ ಅದು ನಮ್ಮ ಕೈಲಿಲ್ಲ, ಬಟ್ ಅವರು ಹೇಳಿದ ರೀತಿಗೆ, ಅವ್ರ ಬಾಯಾರಿಕೆಗೆ ಅವ್ರ ಬಾಯಾರಿಕೆಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ನಿಮಗೆ ಅನ್ಸಿದ್ಯಾ? ನಿಮ್ಮ ತಂಡಕ್ಕೆ ಅನ್ಸಿದ್ಯಾ? ಹಾಂ,
ಅವ್ರ ನಂಬರೆಲ್ಲ ಎತ್ತಿಟ್ಟಿರಿ,
ಹಾಗೆ ಆಗಲಿ, ಮೀಟ್ ಮಾಡ್ತೀರಾ ಅಂತ.
ಮೀಟ್ ಮಾಡ್ತೀನಿ ನಾನು.
Yes sir.
ನಮ್ಮ ತಂಡಕ್ಕೆ ಅನಿಸಿದೆ, ನಮ್ಮ ತಂಡಕ್ಕೆ ಅನಿಸಿದೆ, ನಮ್ಮ ಡೈರೆಕ್ಟ್ರು, ನಮ್ಮ ತಂಡ.
ಹಾಂ, ಓಕೆ. ಹಾಂ, ನಮ್ಗಳಿಗೂ ಹಂಗೆ ಅನಿಸ್ತಾ ಇದೆ ಸರ್ ಹಾಡುಗಳೆಲ್ಲ ನೋಡುವಾಗ.
ಹಾಂ,
ಎಗೇನ್ ಮತ್ತೆ ಅದೇ ಥರ ಏನೊಂದು ಮ್ಯಾಜಿಕ್ ಮಾಡುತ್ತೆ ಈ ಸಿನಿಮಾ ಅಂತ ಅನಿಸ್ತಾ ಇದೆ.
ಆಗಲಿ ಆಗಲಿ, ಮ್ಯಾಜಿಕ್ ಆಗಲಿ, ಆ ದೇವ್ರ ದಯೆಯಿಂದ ಮ್ಯಾಜಿಕ್ ಆಗಲಿ.
ಸರ್, ಮಗಳೇನಾದ್ರು ಇಂಡಸ್ಟ್ರಿಗೆ ಎಂಟ್ರಿ, ಹೀರೋಯಿನ್ ಆಗಿ ಎಂಟ್ರಿ ಕೊಡೋ ಲಕ್ಷಣಗಳೇನಾದ್ರು ನಮಗೆ ಕಾಣಿಸ್ತಾ ಇದೆ ಹಂಗೆ ಎಲ್ಲ?
ಸದ್ಯಕ್ಕೆ ಇಲ್ಲ, no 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 ಈ ಫಸ್ಟ್ ಎಜುಕೇಷನ್, ಎಜುಕೇಷನ್ ಆದಮೇಲೆ ಏನು ಬೇಕಾ ಮಾಡ್ಕೊಳ್ಳಿ.
ಅವ್ರಿಗೆ ನೀವೇನಾದರೂ ಅವ್ರಿಗೇನು ಆಸೆ ಇದೆಯಾ? ಏನಿಲ್ಲ. ಹಾಂ ಹಾಂ, ಎಸ್.
ಫಸ್ಟ್ ನಮ್ಮ ಪ್ರಿಫರೆನ್ಸ್ ಬಂದು ಎಜುಕೇಷನ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.